ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ನಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಪ್ರಸ್ತುತ ಸಮಯದಲ್ಲಿ ಸಾಲವೆಂಬುದು ಯಾರಿಗಿಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಕೂಡ ಸಾಲವೆಂಬುದು ಇದ್ದೇ ಇರುತ್ತದೆ. ಮನೆಯಲ್ಲಿ 2-3 ಜನ ದುಡಿದರೂ ಕೂಡ ಈ ದುಬಾರಿ ಪ್ರಪಂಚದಲ್ಲಿ ಜೀವನ ನಡೆಸುವುದು ಕಷ್ಟ. ಅಥವಾ ನಿಮ್ಮ ಬಳಿ ಸಾಲವೆಂದು ಬೇರೆ ಯಾರೋ ನಿಮ್ಮಿಂದ ಹಣ ತೆಗೆದುಕೊಂಡು ವಾಪಸ್ಸು ಕೊಡುತ್ತಿಲ್ಲವೇ? ಪ್ರತಿ ಮನುಷ್ಯನಿಗೂ ಅದರದ್ದೇ ಆದ ಕಮಿಟ್ಮೆಂಟ್ಗಳು ಇದ್ದೇ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಸಾಲದ ಸುಳಿಯಲ್ಲಿ ಸಿಲುಕಿಕೊಂಡಿರುತ್ತಾರೆ. ಈ ಸಾಲವೆಂಬ ಭೂತದಿಂದ ಪಾರಾಗಲು ಮತ್ತು ಕೊಟ್ಟಿದ್ದ ಸಾಲದ ಹಣವನ್ನು ಹಿಂಪಡೆಯುವುದಕ್ಕೆ ನಾನು ಈ ದಿನ ಒಂದು ಒಳ್ಳೆಯ ಪರಿಹಾರವನ್ನು ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ, ಮನೆಯಲ್ಲಿ ಸಿಗುವ ವಸ್ತುಗಳನ್ನು ಬಳಸಿಕೊಂಡು ಈ ಉಪಾಯವನ್ನು ಮಾಡಬಹುದು. ಖರ್ಚಿಲ್ಲದೆ ಮನೆಯಲ್ಲಿರುವ ವಸ್ತುಗಳನ್ನು ಬಳಸಿ ಈ ಉಪಾಯವನ್ನು ಮಾಡುವುದರಿಂದ ಆರ್ಥಿಕ ಸಮಸ್ಯೆಯಿಂದ ದೂರ ಆಗುತ್ತೀರಿ. ಸ್ನೇಹಿತರೆ, ನೀವು ಒಂದು ರು ಸಹ ಖರ್ಚು ಮಾಡದೆ ನಿಮ್ಮ ಮನೆಯಲ್ಲೇ ಇರುವಂತಹ ವಸ್ತುಗಳನ್ನು ಬಳಸಿ ನಿಮ್ಮ ಸಾಲದ ಸುಳಿಯಿಂದ ಪಾರಾಗಬಹುದು ಹಾಗೂ ನಿಮಗೆ ಕೊಡಬೇಕಾದ ಹಣವನ್ನು ವಾಪಸ್ಸು ಬರುವಾಗೆ ಮಾಡಿಕೊಳ್ಳಬಹುದು. ನಾನು ಈಗ ತಿಳಿಸುತ್ತಿದ್ದೀನಿ ಈ ಸುಲಭ ಪರಿಹಾರವನ್ನು. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ಇಷ್ಟವಾದರೆ ಜೈ ಲಕ್ಷ್ಮಿ ಅಂತ ಕಮೆಂಟ್ ಮಾಡಿ. ದುಡಿದ ಹಣ ಕೈಯಲ್ಲಿ ನಿಲ್ಲದೆ ಇರುವುದು, ಹಣವನ್ನು ಕೂಡಿಡಲು ಸಾಧ್ಯವಾಗದೆ ಇರುವುದು, ಇವೆಲ್ಲ ಈಗ ಹೇಳುವ ಪರಿಹಾರವೇ ರಾಮಬಾಣ. ಈ ಒಂದು ಪರಿಹಾರವನ್ನು ಮಾಡಲು ಮುಖ್ಯವಾಗಿ ನಿಮಗೆ ಒಂದು ವೀಳ್ಯದೆಲೆ ಬೇಕಾಗುತ್ತೆ. ವೀಳ್ಯದೆಲೆಯ ಕಡು ಹಸಿರು ಬಣ್ಣದಲ್ಲಿರಬೇಕು. ಆ ಎಲೆಯಲ್ಲಿ ಎಲ್ಲಿಯೂ ರಂಧ್ರಗಳು ಇರಬಾರದು, ಹರಿದಿರಬಾರದು. ಈ ವೀಳ್ಯದೆಲೆ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಇರಬೇಕು. ಈ ವೀಳ್ಯದೆಲೆ ಮಡಿಚಿರಬಾರದು, ಎಲ್ಲೂ ಸಹ ತೂತಾಗಿರಬಾರದು, ಕೊಳೆತು ಹೋಗಿರಬಾರದು. ಅಚ್ಚುಕಟ್ಟಾಗಿ ಚೆನ್ನಾಗಿರುವಂತಹ ಈ ಒಂದು ವೀಳ್ಯದೆಲೆಯನ್ನು, ಒಂದು ಚೆನ್ನಾಗಿರುವಂತಹ ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ವೀಳ್ಯದೆಲೆಯನ್ನು ನೀರಿನಿಂದ ತೊಳೆದು ಒಂದು ಬಟ್ಟೆಯಿಂದ ಒರೆಸಿಕೊಳ್ಳಿ. ಅದನ್ನು ಜೋಪಾನವಾಗಿ ಒರೆಸಿಕೊಳ್ಳಿ. ನಂತರ ಆ ಎಲೆಯನ್ನು ಒಂದು ಮಡಿ ವಸ್ತ್ರದ ಮೇಲೆ ಇಟ್ಟುಕೊಳ್ಳಿ. ಒಂದು ಅಂದರೆ ಅಚ್ಚುಕಟ್ಟಾಗಿ ಹೊಸ ವಸ್ತ್ರವನ್ನು ತೆಗೆದುಕೊಳ್ಳಿ. ತದನಂತರ ಆ ವೀಳ್ಯದೆಲೆಯ ಮೇಲೆ 1 ರು ನಾಣ್ಯವನ್ನು ಇಡಬೇಕು. ಈ ಪರಿಹಾರವನ್ನು ಶುಕ್ರವಾರದ ದಿನ ಮಾಡಿದರೆ ತುಂಬ ಒಳ್ಳೆಯದ್ದು. ಶುಕ್ರವಾರದ ದಿನದಂದು ಮನೆಯನ್ನು ಶುದ್ಧ ಮಾಡಿ ಸ್ನಾನ ಮಾಡಿದ ನಂತರ ಮನೆಯಲ್ಲಿರುವ lakshmi devi ಗೆ ಪೂಜೆ ಮಾಡಿ.
ಅವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. lakshmi deviಯನ್ನು ನೀಟಾಗಿ ಬೇಡಿಕೊಳ್ಳಿ. ನಮಗಿರುವ ಎಲ್ಲ ಸಮಸ್ಯೆಗಳಿಗೂ ಇಂದು ಮುಕ್ತಿ ಕೊಟ್ಟು ನಮ್ಮ ಮನೆಗೆ ಬಂದು ನೆಲಸಮ್ಮ ಅಂತ ಬೇಡಿಕೊಳ್ಳಿ. ಅದಕ್ಕೂ ಮೊದಲು ನೀವು ದೇವರ ಮನೆಯನ್ನು ಅಚ್ಚುಕಟ್ಟಾಗಿ ಹಾಗೂ ನಿಮ್ಮ ಮನೆಯನ್ನು ಅಚ್ಚುಕಟ್ಟಾಗಿ ಕ್ಲೀನ್ ಮಾಡಿಕೊಳ್ಳಿ. ಅಂದರೆ ಸ್ವಲ್ಪ ಅರಿಶಿಣದ ನೀರನ್ನು ಹಾಕಿ ಮನೆಯನ್ನು ಕ್ಲೀನ್ ಮಾಡಿ, ಅದನಂತರ ಪೂಜೆಯ ಸಮಯದಲ್ಲಿ ನಮಗಿರುವಂತಹ ಹಣದ ಸಮಸ್ಯೆಯಿಂದ ದೂರ ಮಾಡುತ್ತಾಯಿ ಎಂದು ಬೇಡಿಕೊಂಡು ನಂತರ ಒಂದು ಪರಿಣಾಮಕಾರಿಯಾದ ಪರಿಹಾರವನ್ನು ಮಾಡಬಹುದು. ನಂತರ ಒಂದು ಪಚ್ಚ ಕರ್ಪೂರವನ್ನು, ಚಿಕ್ಕದಾಗಿರುವ ಒಂದು ಪಚ್ಚ ಕರ್ಪೂರದ ತುಣುಕನ್ನು ಇಡಬೇಕು. ತದನಂತರ 5 ಏಲಕ್ಕಿಯನ್ನು ತೆಗೆದುಕೊಳ್ಳಬೇಕು. ಕರ್ಪೂರ ಏಲಕ್ಕಿಯನ್ನು ಎಲೆಯ ಮೇಲೆ ಇಟ್ಟ ನಂತರ 5 ಲವಂಗವನ್ನು ತೆಗೆದುಕೊಳ್ಳಬೇಕು. ಚೆನ್ನಾಗಿರುವಂತಹ ಮೊಗ್ಗು ಆಗಿರುವಂತಹ ಲವಂಗವನ್ನು ತೆಗೆದುಕೊಳ್ಳಬೇಕು. ಅದರಲ್ಲಿ ಮೊಗ್ಗು ಇರುವಂತಹ ತುಂಬ ಅಚ್ಚುಕಟ್ಟಾಗಿರುವಂತಹ ಲವಂಗವನ್ನು ತೆಗೆದುಕೊಳ್ಳಿ. ನಾಣ್ಯ, ಏಲಕ್ಕಿ, ಕರ್ಪೂರ, ಲವಂಗ ಎಲ್ಲವನ್ನು ವೀಳ್ಯದೆಲೆಯ ಮೇಲೆ ಇಡಬೇಕು. ನಂತರ ವೀಳ್ಯದೆಲೆಯನ್ನು ಮಡಿಚಬೇಕು. 4 ಕಡೆಯಲ್ಲಿ ಇಟ್ಟಿರುವ ವಸ್ತುಗಳನ್ನು ಬೀಳದಂತೆ ಮಡಚಿ ತದನಂತರ ಕೆಂಪು ಅಥವಾ ಹಸಿರು ಬಟ್ಟೆಯಲ್ಲಿ ಮೂಟೆಯ ರೀತಿ ಕಟ್ಟಬೇಕು. ಮೂಟೆ ಕಟ್ಟುವ ಬಟ್ಟೆಯನ್ನು ಚೌಕಾಕಾರದಲ್ಲಿ ಕತ್ತರಿಸಿಕೊಂಡಿರಬೇಕು. ತದನಂತರ ಅದನ್ನು ಮೂಟೆಯ ಹಾಗೆ ಕಟ್ಟಬೇಕು. ದಾರದ ಸಹಾಯದಿಂದ ಅಥವಾ ಉಳಿದಿರುವ ಬಟ್ಟೆಯಿಂದ ಅದನ್ನು ಕಟ್ಟಬಹುದು. ದಾರದಿಂದ ಕಟ್ಟುತ್ತೀರಾ ಎಂದರೆ ಅರಿಶಿಣದ ದಾರವನ್ನು ಮಾಡಿಕೊಂಡು ತದನಂತರ ಅದರಲ್ಲಿ ಕಟ್ಟಬೇಕು. ಸ್ನೇಹಿತರೆ, ಇದನ್ನು ಮತ್ತೊಮ್ಮೆ ಹೇಳುತ್ತೀನಿ ನೋಡಿ, ಏಕೆಂದರೆ ಒತ್ತಿ ಒತ್ತಿ ಹೇಳುವುದು ನಿಮಗೆ ಅರ್ಥವಾಗಲಿ ಅಂತ. ಒಂದು ಅಚ್ಚುಕಟ್ಟಾಗಿ ಚೆನ್ನಾಗಿರುವ ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ಆ ವೀಳ್ಯದೆಲೆಯಲ್ಲಿ ಯಾವುದೇ ರಂಧ್ರಗಳು ಇರಬಾರದು ಹಾಗೂ ಆ ವೀಳ್ಯದೆಲೆ ಹರಿದಿರಬಾರದು, ಕೊಳೆತಿರಬಾರದು. ಒಂದು ಅಚ್ಚುಕಟ್ಟಾದ ವೀಳ್ಯದೆಲೆಯನ್ನು ತೆಗೆದು ಒಂದು ವಸ್ತ್ರವನ್ನು ತೆಗೆದುಕೊಳ್ಳಿ. ಆ ವಸ್ತ್ರವನ್ನು ಚೌಕಾಕಾರದಲ್ಲಿ ಕಟ್ ಮಾಡಿಕೊಳ್ಳಿ. ಆ ವೀಳ್ಯದೆಲೆಯನ್ನು ಅಚ್ಚುಕಟ್ಟಾಗಿ ಶುದ್ಧ ಮಾಡಿ ಅದನ್ನು ಒಂದು ಹೊಸ ವಸ್ತ್ರದಲ್ಲಿ ಒರೆಸಿಕೊಳ್ಳಿ. ತದನಂತರ 1 ರು ನಾಣ್ಯವನ್ನು ವೀಳ್ಯದೆಲೆಯ ಮೇಲೆ ಇಡಬೇಕು. ಅದಾದ ನಂತರ ಒಂದು ಚಿಕ್ಕ ಪಚ್ಚ ಕರ್ಪೂರವನ್ನು ಅದರ ಮೇಲೆ ಇಟ್ಟು ಒಂದು 5 ಏಲಕ್ಕಿಯನ್ನು ಅದಕ್ಕಾಕಿ 5 ಲವಂಗವನ್ನು ತೆಗೆದುಕೊಳ್ಳಬೇಕು. ಲವಂಗ, ಏಲಕ್ಕಿ ಮತ್ತು ಕರ್ಪೂರ, 1 ರು ನಾಣ್ಯ ಅದರ ಒಳಕ್ಕೆ ಹಾಕಿ. ಏಲಕ್ಕಿ ಮತ್ತು ಲವಂಗ ಅಚ್ಚುಕಟ್ಟಾಗಿರಬೇಕು. ಏಲಕ್ಕಿಯು ಒಡೆದಿರಬಾರದು. ಲವಂಗ ಮೊಗ್ಗುಗಳು ಮಾತ್ರ ಇರಬೇಕು. ಮೊಗ್ಗುಗಳು ಮುರಿದಿದ್ದರೆ ಇದು ಕೆಲಸ ಮಾಡುವುದಿಲ್ಲ. ಏಲಕ್ಕಿ, ಕರ್ಪೂರ, ನಾಣ್ಯ, ಲವಂಗ ಈ ಎಲ್ಲವನ್ನ ವೀಳ್ಯದೆಲೆಗೆ ಹಾಕಿ ಅದನ್ನು ಅಚ್ಚುಕಟ್ಟಾಗಿ 4 ಮೂಲೆಯಲ್ಲೂ ಮಡಚಿ. ಹಾಕಿರುವ ಪದಾರ್ಥಗಳು ಕೆಳಗೆ ಬೀಳಬಾರದು. ಆ ರೀತಿ ಅದನ್ನು ಮಡಿಚಿ ಮೊದಲೇ ತೆಗೆದುಕೊಂಡಿರುವ ಒಂದು ಚೌಕಾಕಾರದ ಕೆಂಪು ಬಟ್ಟೆಯಲ್ಲಿ ಅವೆಲ್ಲವನ್ನ ಇಟ್ಟು ಗಂಟನ್ನು ಕಟ್ಟಿ, ಗಂಟನ್ನು ಆ ಬಟ್ಟೆಯಿಂದಲೇ ಕಟ್ಟಬಹುದು ಅಥವಾ ಒಂದು ಅರಿಶಿಣದ ದಾರವನ್ನು ತೆಗೆದುಕೊಂಡು ಅದರಲ್ಲಿ ಗಂಟು ಕಟ್ಟಿ ಅದನ್ನು ಗಂಡಸರಾಗಿದ್ದರೆ ಜೇಬಿನಲ್ಲಿ ಇಟ್ಟುಕೊಳ್ಳಬಹುದು.
ಗಂಟನ್ನು ಕಟ್ಟಿ ಮೊದಲು ದೇವರ ಮನೆಯಲ್ಲಿ ಇಟ್ಟು ಅದನ್ನು ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಲಕ್ಷ್ಮೀ ದೇವಿಗೆ ಸಂಕಲ್ಪ ಮಾಡಿಕೊಳ್ಳಿ. ತಾಯಿ lakshmi devi, ಒಳ್ಳೆಯ ಕೆಲಸಕ್ಕೆ ಇದನ್ನು ಬಳಸುತ್ತಿದ್ದೀನಿ, ನನ್ನ ಮನೆಗೆ ಶಾಶ್ವತವಾಗಿ ಬಂದು ನೆಲೆಸಮ್ಮ ಎಂದು ಬೇಡಿಕೊಳ್ಳಿ. ಹಾಗೂ ನಿಮಗೆ ಇರುವಂತಹ ಕಷ್ಟವನ್ನು ಪ್ರಾರ್ಥನೆ ಮಾಡಿಕೊಂಡು ಲಕ್ಷ್ಮೀ ದೇವಿಗೆ ಹೇಳಿಕೊಳ್ಳಿ. ಅಮ್ಮ, ಇಂತಹ ಕಷ್ಟಕ್ಕಾಗಿ ಒಳ್ಳೆಯ ಕೆಲಸಕ್ಕೆ ನಿನ್ನನ್ನು ಬಳಸುತ್ತಿದ್ದೀನಿ, ಎಲ್ಲ ಕಷ್ಟಗಳಿಂದ ಮುಕ್ತಿ ಕೊಟ್ಟು ನನ್ನ ಮನೆಯಲ್ಲಿ ನೆಲಸಮ್ಮ ಎಂದು ಬೇಡಿಕೊಂಡ ನಂತರ ಪೂಜೆ ಪುನಸ್ಕಾರ ಮಾಡಿ ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಿ ಊದುಬತ್ತಿ ದೀಪವನ್ನು ತೋರಿಸಿ, ತದನಂತರ ಗಂಡಸರಾಗಿದ್ದರೆ ಅದನ್ನು ನಿಮ್ಮ ಜೇಬಿನಲ್ಲಿ ಇಟ್ಟುಕೊಳ್ಳಬಹುದು, ಮಹಿಳೆಯರಾಗಿದ್ದರೆ ನಿಮ್ಮ ವ್ಯಾನಿಟಿ ಅಥವಾ ಪರ್ಸಿನಲ್ಲಿ ಇಟ್ಟುಕೊಳ್ಳಬಹುದು, ಅಥವಾ ಗೃಹಿಣಿಯರಾಗಿದ್ದರೆ ನಿಮ್ಮ ಮನೆಯಲ್ಲಿ ಹಣ ಇಡುವಂತಹ ಸ್ಥಳದಲ್ಲಿ ಇಟ್ಟುಕೊಳ್ಳಬಹುದು. ಈ ಪರಿಹಾರವನ್ನು ವಾರಕ್ಕೆ ಒಂದು ಬಾರಿ ಮಾಡಿಕೊಳ್ಳಬೇಕು. ಪ್ರತಿ ವಾರವೂ ಇದನ್ನು ಬದಲಿಸುತ್ತಿರಬೇಕು. ಈ ಬದಲಿಸಿದ್ದನ್ನು ಏನು ಮಾಡಬೇಕು ಅಂತ ಕೇಳುವುದಾದರೆ, ಯಾವುದಾದರೂ ಹಸಿರು ಬುಡದ ಗಿಡಕ್ಕೆ ಹಾಕಬಹುದು, ಅಂದರೆ ಅರಳಿ ಮರದ ಬುಡಕ್ಕೆ ಅಥವಾ ಯಾವುದಾದರೂ ದೇವರಿಗೆ ಸಂಬಂಧಪಟ್ಟಂತಹ ಮರದ ಬುಡಕ್ಕೆ ಹಾಕಬಹುದು. ಇಲ್ಲ ಸಾಧ್ಯವಾದರೆ ಹರಿಯುವ ನೀರಿಗೆ ಇದನ್ನು ಬಿಡಬೇಕು ಸ್ನೇಹಿತರೆ. ಬಿಡುವಾಗ ಆ ಗಂಟನ್ನು ಬಿಚ್ಚಿ ಪ್ರತಿಯೊಂದು ವಸ್ತುಗಳನ್ನು ನೀರಿಗೆ ಬಿಟ್ಟು ನಮಸ್ಕಾರ ಮಾಡಿಕೊಳ್ಳಿ. ತಾಯಿ, ಇದನ್ನು ಮತ್ತೆ ನಾನು ಪರಿಹಾರವಾಗಿ ಮಾಡಿಕೊಳ್ಳುತ್ತೀನಿ, ಈಗ ಮಾಡಿರುವುದನ್ನು ಬಿಡುತ್ತಿದ್ದೀನಿ, ಯಾವುದೇ ತಪ್ಪು ನಪ್ಪುಗಳಾಗಿದ್ದರೂ ನಮ್ಮನ್ನು ಕ್ಷಮಿಸಿ, ಒಳ್ಳೆಯ ರೀತಿಯಲ್ಲಿ ನನ್ನ ಮನೆಗೆ ಬಂದು ನೆಲಸಮ್ಮ ಎಂದು ಬೇಡಿಕೊಂಡು ಅದನ್ನು ಬಿಟ್ಟು ಮತ್ತೆ ತದನಂತರ ಮತ್ತೆ ಶುಕ್ರವಾರ ಇದನ್ನು ಮೇಲೆ ತಿಳಿಸಿದಂತೆ ಮತ್ತೆ ಮಾಡಬೇಕು. ವಾರ ವಾರಕ್ಕೆ ಇದನ್ನು ಮಾಡುತ್ತಾ ಬಂದರೆ ಖಂಡಿತ ನಿಮಗೆ ಇದರ ರಿಸಲ್ಟ್ ಅನ್ನುವುದು ಸಿಗುತ್ತಾ ಹೋಗುತ್ತೆ ಸ್ನೇಹಿತರೆ. ಇದು ಸಿಂಪಲ್ ಪರಿಹಾರ. ಇದರಿಂದ ಆಗುತ್ತೋ ಆಗುವುದಿಲ್ಲವೋ ಎಂಬ ಅನುಮಾನ ಬೇಡ. ಖಂಡಿತ ಇದರಲ್ಲಿ ಯಶಸ್ಸು ನಿಮ್ಮದಾಗುತ್ತೆ. lakshmi devi ಸದಾ ನಿಮ್ಮ ಮನೆಗೆ ಬಂದು ನೆಲೆಸುತ್ತಾಳೆ. ಇದನ್ನು ಒಂದು ಸಾರಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ, ನೀವೇ ಆಗ ತಿಳಿಸುತ್ತೀರ. ಈ ಪರಿಹಾರ ಚಿಕ್ಕದಿರಬಹುದು ಸ್ನೇಹಿತರೆ, ಆದರೆ ಇದರ ರಿಸಲ್ಟ್ ಮಾತ್ರ ಪವರ್ಫುಲ್ ಆಗಿರುತ್ತದೆ. ಇದರ ರಿಸಲ್ಟನ್ನು ನೀವು ನೋಡಿ ನೀವೇ ಹೇಳುತ್ತೀರಾ ಇದು ಎಂತಹ ಪವರ್ಫುಲ್ ರೆಮಿಡಿ ಅಂತ. ಈ ರೆಮಿಡಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.